ಇದು ಸಾಮಾನ್ಯದ ಕುರಿ ಅಲ್ಲ, ಇಂಗ್ಲಿಷಲ್ಲಿ ಮಾತಾಡುತ್ತೆ.
ಆ ಮಾತಾಡ್ಸು ನೋಡೋಣ.
ಅಡ್ವಾನ್ಸ್ ಕೊಟ್ರೇನೆ ಮಾತಾಡ್ಸೋದು.
ಅಡ್ವಾನ್ಸ್ ಕೊಟ್ಟ ಮೇಲೆ ಮಾತಾಡಿಸ್ತಿ ಅಂತ ಏನ್ ಗ್ಯಾರಂಟಿ?
ಇದು ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ ಆಗುತ್ತದೆ ಮತ್ತು ಇದಕ್ಕೆ ಪ್ರಾಡಕ್ಟ್ನ ಉತ್ಪಾದಕರು, ಜಾಹೀರಾತು ಏಜೆನ್ಸಿ, ಪ್ರಾಡಕ್ಟ್ನ ಅನುಮೋದಿಸುವ ಸೆಲೆಬ್ರಿಟಿ ಅಥವಾ ವ್ಯಕ್ತಿಗಳು ಮತ್ತು ಪಬ್ಲಿಷರ್ಸ್ನ ವಿರುದ್ಧ ಕೂಡ ನಾವು ದೂರನ್ನು ನೀಡಬಹುದಾಗಿರುತ್ತದೆ. ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ ಅಥವಾ ತಪ್ಪು ದಾರಿ ತೋರಿಸುವ ಅಡ್ವರ್ಟೈಸ್ಮೆಂಟ್ಗಳು ಅಂದರೆ, ಒಂದು ನಾವು ಖರೀದಿಸುವ ಸರಕು ಅಥವಾ ಸೇವೆಯ ಬಗ್ಗೆ ಪೂರ್ತಿ ಮಾಹಿತಿ ನೀಡದೇ ಇರುವುದು, ಅಥವಾ ಉತ್ಪ್ರೇಕ್ಷೆಯಾಗಿ ಅದರ ಬಗ್ಗೆ ಹೇಳುವುದು, ಅಥವಾ ನೀಡಬೇಕಾದ ಮಾಹಿತಿಯನ್ನು ಮುಚ್ಚಿಡುವುದು ಮತ್ತು ಸುಳ್ಳು ಭರವಸೆ ನೀಡುವುದು, ಇವೆಲ್ಲ ಕೂಡ ಮಿಸ್ಲೀಡಿಂಗ್ ಪ್ರಾಕ್ಟೀಸಸ್ ಅಥವಾ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್. ಉದಾಹರಣೆಗೆ, ಒಂದು ಪ್ರಾಡಕ್ಟ್ನಲ್ಲಿ ಕೆಮಿಕಲ್ಸ್ ಇದ್ದರೂ ಕೂಡ ಅದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಂತ ಹೇಳುವುದು, ಅಥವಾ ಅನ್ಲಿಮಿಟೆಡ್ ಆಫರ್ ಅಂತ ಹೇಳಿ ನಂತರ ಅದನ್ನು ನಿರ್ದಿಷ್ಟಗೊಳಿಸುವುದು, ಅಥವಾ ಕಮ್ಮಿ ಬೆಲೆ, ಇದನ್ನು ನೀವು ತಗೊಂಡ್ರೆ ಇದ್ರ ಜೊತೆಗೆ ಇನ್ನೊಂದೇನೋ ಸಿಗುತ್ತದೆ ಆ ರೀತಿ ಹೇಳುವುದು, ಬೇರೆ ಬೇರೆ ಶೇಪ್ ತೋರಿಸಿ, ಕಲರ್ಸ್ ತೋರಿಸಿ ಆಮೇಲೆ ಬೇರೆ ಏನೋ ಮಾಡುವುದು, ಇದೆಲ್ಲವೂ ಕೂಡ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್.